ಸೊ ಗೈಸ್, ಎಲ್ಲ ಆಗಿದ್ರೆ ಏನು ಕತೆ? ಆ್ಯಕ್ಚುಲಿ ನಾನು ವೀಡಿಯೋಸ್ ಮಾಡಬೇಕು ಅನ್ಕೋತೀನಿ, ವೀಡಿಯೋಸ್ ಆಗ್ತಿಲ್ಲ. ಜೊತೆಗೆ ಇಲ್ಲಿ ಈಗ ಹೇಳಿದ್ನಲ್ಲ ಅವತ್ತು ಕೊಳೆ ರೋಗ ಹಿಂಗೆ ಬರ್ತಿದೆ ಅಂತ. ಅದೇ ನಮ್ದೇನು ನಮ್ಮ ತೋಟದಲ್ಲಿ ಅಷ್ಟೊಂದು ಏನಿಲ್ಲ, ಕೆಲವು ಕಡೆ ಬರ್ತಿದೆ ಸ್ವಲ್ಪ ಸ್ವಲ್ಪ. ಬೇರೆಯವ್ರ ತೋಟಕ್ಕೆ ಹೋಲ್ಸ್ಕೊಂಡ್ರೆ ನಮ್ಮ ತೋಟದಲ್ಲಿ ಸ್ವಲ್ಪ ತುಂಬ ಕಡಿಮೆನೇ. ಬಟ್ ಕಂಟ್ರೋಲ್ ಮಾಡ್ಕೊಳ್ಳಿ ಅಂದರೆ ಇಡೀ ತೋಟಕ್ಕೆ ಹತ್ತುತ್ತೆ. ಈಗ 5ನೇ ತಿಂಗಳು ತುಂಬಿ 6ನೇ ತಿಂಗಳು ನಡೀತಾ ಇದೆ. ಸೊ ಈ ತಿಂಗಳು ನೆಕ್ಸ್ಟ್ 12ನೇ ತಾರೀಕು ಬಂತಂದ್ರೆ 6ನೇ ತಿಂಗಳು ಕೂಡ ಕಂಪ್ಲೀಟ್ ಆಗಿ 7ನೇ ತಿಂಗಳು ಬಿಡುತ್ತೆ. ಸೊ ಹಾಗೆ ಇವಾಗ ಹೂವೆಲ್ಲ ಬರ್ತಿರೋದ್ರಿಂದ ಸ್ವಲ್ಪ ಇವಾಗ ಕೇರ್ ತಗೊಂಡ್ರೆ ಬೆಸ್ಟು. ಆ್ಯಂಡ್ ಈಗ ನೋಡ್ತಿರ್ಬೋದು, ಈ ಕಡೆಯಿಂದ ನೋಡ್ತಿದ್ದೀರಲ್ಲ, ಇಷ್ಟಕ್ಕೆಲ್ಲ ಹಾಕಾಗಿದೆ. ಇವಾಗ ಈ ಕಡೆ ಸೈಡ್ದು ಹಾಕಬೇಕು. ಅದಕ್ಕೆ ಹಾಕ್ಬೋಣ ತೆಗಿ, ಸುಮ್ಮನೆ ಕಷ್ಟ ಆಮೇಲೆ ಜಾಸ್ತಿ ಆಗ್ಬಿಟ್ರೆ. ಈ ಮೇನ್ ಕಾರಣ ಬರೋಂಥದ್ದು ಒಂದು ಮಣ್ಣೆ ಎತ್ತಾಕ್ಸ್ತೀವಲ್ಲ, ಆ ಟೈಮಲ್ಲಿ ಬರುತ್ತೆ. ನಾವು ಮಣ್ಣು ಹಾಕ್ಸ್ತೀವಿ ಇವಾಗ. ಸೊ ಅದರಿಂದ ಜೊತೆಗೆ ಈ ಮಳೆ ಟೈಮ್ ಅಲ್ವಾ, ಶೀತ ಜಾಸ್ತಿ. ಸೊ ಈ ಟೈಮಲ್ಲಿ ಕೂಡ ಜಾಸ್ತಿ ಆಗುತ್ತೆ. ಸೊ ಹಾಗೆ ನೋಡಿಕೊಂಡು ಸ್ವಲ್ಪ ಮಾಡಬೇಕಾಗತ್ತೆ. ಈಗ ನೋಡಿ, ಇಲ್ಲೊಂದು ಕಾಣ್ತಿದೆ, ಅಲ್ಲಿಗೆ ಹಾಕ್ಬೇಕು ಏಕ. ಸೊ ಏಕ ಸಾಲು ಸಾಲು ಎರಡೆರಡು ಹಾಕಿ ನೋಡ್ಕೊಂಡು ನೋಡ್ಕೊಂಡು ಹೋಗುವಂಥದ್ದು. ಈಗ ನೋಡಿ, ಹಿಂಗೆ ಬಂದೆ ಅಲ್ವಾ, ಇಲ್ಲಿದೆ, ಹಿಂಗೆ ಹಾಕಿದ್ದೀನಿ. ಇದು ಮೊದಲೊಂದು ಸಲ ಹಾಕಿರೋದು, ಬಟ್ ಈ ಪಕ್ಕಕ್ಕೂ ಹತ್ತುತ್ತೆ. ಆವಾಗ ಸ್ವಲ್ಪ ಜಾಸ್ತಿ ಹಾಕ್ರು ನಡೆಯುತ್ತೆ. ಬಟ್ ಇವಾಗ ಬಂದಿರುತ್ತಲ್ಲ, ಅಲ್ಲಿಗೂ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಹೋಗ್ತಿರೋದಷ್ಟೇ. ಹಾಕೋದಕ್ಕೂ ಪಕ್ಕದಕ್ಕೂ ಏನಕ್ಕೆ ಹಾಕ್ತೀವಿ ಅಂದರೆ ಸ್ವಲ್ಪ ಕಂಟ್ರೋಲ್ ಆಗಲಿ, ಮುಂದಕ್ಕೂ ಹಬ್ಬದ ಬೇಡ. ಈಗ ಆ ಗೆಡ್ಡೆ ಹೋದ್ರೆ ನಂಗೆ ಲಾಸ್ ಆಗಲ್ಲ, ಬಟ್ ಪಕ್ಕದ ಹಬ್ಬಿಟ್ಟು ಅಥವಾ ಹೋಯ್ತಾ ಹೋಯ್ತು ಹೋಯ್ತು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಲೈಕ್ ಈ ಥರ ಇಲ್ಲಿ ನೋಡ್ತಿದ್ದೀರಲ್ಲ, ಹೆಂಗೆ ಹತ್ತೈತಂತ. ಸಿಂತವಕ್ಕೆ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ನೀಟಾಗಿ ಹಾಕೊಂಡು ಹೋಗಬೇಕು. ಇದೇ ಕೆಲಸ. ಹೆಂಗಿದೆ? ಅದಕ್ಕೆ ಇದು ಏನಂತಾರೆ, ಈ ಕೆಲಸ ಏನು ದೊಡ್ಡ ಕೆಲಸನೂ ಅಲ್ಲ ಒಂದು ರೀತಿ ಹೇಳ್ಬೇಕಾರೆ, ಓಕೆನಾ? ಬಟ್ ಏನಂದರೆ ಇದಕ್ಕೆ ಮಾಡೋಕ್ಕೆ ಬಂದಾಗ ಅಲ್ಲಿ ಆ ಕಡೆ ವೀಡಿಯೋಸ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಗಮನ ಕೊಡೋಕ್ಕಾಗಲ್ಲ ಒಂದು. ಜೊತೆಗೆ ಅಯ್ಯೋ ಹೋಗ್ರು ಇದೆ ಮಾಡ್ಕೊಳ್ಳೋದು ಯಾಕೆ ಸುಮ್ಮನೆ ಯಾಕೆ ತಗಸ್ಕೋಬೇಕು ಅಂತ ಅನ್ಸ್ಬಿಡುತ್ತೆ. ಸೊ ಆಗ ಸ್ವಲ್ಪ ಟೈಮ್ ಆಗ್ತದೆ, ನೋಡೋಣ. ಮತ್ತು ಗೈಸ್, ಏನು ಸಮಾಚಾರ? ಡೈಲಿ ವ್ಲಾಗ್ಸ್ ಮಾಡೋಣ ಹಿಂಗೆ ಅನ್ಕೋತೀನಿ, ಬಟ್ ಡೈಲಿ ಏನು ಮಾತಾಡೋಣ? ಈಗ ಸ್ವಲ್ಪ ದಿನ ಆಯಿತು, ಇವಾಗ ಮಾತಾಡೋಲ್ಲ ಒಂದು ಸ್ವಲ್ಪ ಅರ್ಥ ಇರುತ್ತೆ. ವೀಡಿಯೋಸ್ ಮಾಡಿಕೊಂಡು ಹಿಂಗೆ ನಡೀತಿದೆ ಅಂತ ಇದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಆಲ್ಮೋಸ್ಟ್ 2 ತಿಂಗಳು ಬಂತು ಕೆಲಸ ಶುರು ಮಾಡಿ, ಓಕೆನಾ? ಒಂದಿಷ್ಟು ಅನುಭವಗಳಿದೆ ಆ್ಯಂಡ್ ಚೆನ್ನಾಗೂ ಇದೆ ಕೂಡ, ಓಕೆನಾ? ಸೊ ಹಾಗಾಗಿ ಮಾತಾಡೋಣ ಅದ್ರ ಬಗ್ಗೆ. ಆ್ಯಂಡ್ ಹಿಂಗೆ ಸಾಲ ಏಕ ಹೋಗಿ ನೋಡ್ಕೊಂಡು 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 ಹೋಗೋದು, ಏಕ ನೋಡ್ಕೊಂಡು ಹೋಗ್ಬೇಕು. ನಮ್ಮ ಅಣ್ಣಲ್ಲ ಆಯ್ತಾ, ನವಿಲ್ ಕೂಗ್ತಾವೆ. ಎಷ್ಟಿದೆ ನಮ್ಮ ಶುಂಠಿ? ದೇವ್ರ ದಯೆಯಿಂದ ಸ್ವಲ್ಪ ಒಳ್ಳೆ ರೈಟ್ ಸಿಕ್ಬಿಟ್ರೆ ಸಾಕು. ನಮ್ದು ಸ್ವಲ್ಪ ತೋಟ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಹೈಟ್ ಬೆಳೆಯುತ್ತಂತೆ. ಬೇರೆ ಕಡೆ ಇಷ್ಟೊಂದು ಹೈಟ್ ಬೆಳೆಯಲ್ಲ. ನೋಡಿ, ಇಲ್ಲಿ ಹಾಕಿ ಎಲ್ಲ ಇಷ್ಟು ಬಂದಿದೆ, ಹಬ್ಬಿಡುತ್ತೆ. ಸೊ ಈ ರೀತಿ ನೋಡ್ಕೊಂಡು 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 ಹಾಕಬೇಕು. ಸರಿ ಆಯಿತು, ಸಿಗೋಣ ಮತ್ತೆ. And thank you, thank you, thank you so much guys, miss you. ಇನ್ನೇನು ಬಿಗ್ ಬಾಸ್ ಶುರು ಆಗುತ್ತೆ, <laughs> ವೀಡಿಯೋಸ್ ಮಾಡ್ತೀನಿ. ಸಿಗೋಣ ಮತ್ತೆ, ಓಕೆನಾ? ಬಾಯ್.